ಯಲ್ಲಾಪುರ ಪಟ್ಟಣದ ವೀರಭದ್ರ ದೇವಸ್ಥಾನದಲ್ಲಿ ಸಂಭ್ರಮ ಸಡಗರದಿಂದ ನಡೆದ ಬಸವೇಶ್ವರ ಜಯಂತಿ ಕಾರ್ಯಕ್ರಮ. ಮೇ 10ರಂದು ಸಂಜೆ ಸುಮಾರು 6:30 ಗಂಟೆಗೆ ಪಟ್ಟಣದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಬಸವೇಶ್ವರ ಜಯಂತಿ ನಿಮಿತ್ತ ಶ್ರೀ ಬಸವೇಶ್ವರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಅವರ ಭಾವಚಿತ್ರದ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಮೆರವಣಿಗೆಗೂ ಮುನ್ನ ಅಕ್ಕನ ಬಳಗದವರಿಂದ ತೊಟ್ಟಿಲು ಪೂಜೆ, ಬಸವೇಶ್ವರ ದೇವರಿಗೆ ನಾಮಕರಣ ಕಾರ್ಯಕ್ರಮ ಹಾಗೂ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ನಂತರ ಬಸವೇಶ್ವರ ಭಾವಚಿತ್ರವನ್ನು ಪಲ್ಲಕ್ಕಿಯಲ್ಲಿ ಹೊತ್ತು ಮೆರವಣಿಗೆ ಮೂಲಕ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಬಸವೇಶ್ವರ ಸರ್ಕಲ್ನಲ್ಲಿರುವ ಬಸವೇಶ್ವರ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪುನಃ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮೆರವಣಿಗೆ ಸಂಪನ್ನಗೊಂಡಿತು. ವೀರಭದ್ರೇಶ್ವರ ಭಜನಾ ತಂಡದವರಿಂದ ಭಜನೆ, ಶ್ರೀದೇವರಿಗೆ ವಿಶೇಷ ಪೂಜೆ, ಪ್ರಸಾದ ವಿತರಣೆ ನಡೆಯಿತು. ಈ ಸಂದರ್ಭದಲ್ಲಿ ಪ್ರಮುಖರಾದ ಬಸವರಾಜ್ ಗವಳಿ, ಮಹೇಶ್ ಗವಳಿ, ಶಿವಲಿಂಗಯ್ಯ ಅಲ್ಲಯ್ಯನವರಮಠ, ಮಂಜುನಾಥ್ ಜೋಗಾರ್ ಶೆಟ್ಟರ್, ಶಿವಯ್ಯ ಹಿರೇಮಠ, ಉದಯ್ ಜಾಲಿಹಾಳ್, ವಿರೂಪಾಕ್ಷ ಜೋಗಾರ್ ಶೆಟ್ಟರ್, ನಾಗರಾಜ್ ಕೊರ್ನಳ್ಳಿ, ಜಯರಾಜ್ ಗೋವಿ, ವಿರೂಪಾಕ್ಷ ಪಾಟೀಲ್, ಪ್ರಸಾದ್ ಜೋಗಾರ್ ಶೆಟ್ಟರ್, ಪಿಸೆ ಅಕ್ಕನ ಬಳಗದ ಪುಷ್ಪಾ ಜೋಗಾರ್ ಶೆಟ್ಟರ್, ರತ್ನಾ ಪಾಟೀಲ್, ಶಶಿಕಲಾ ಹಿರೇಮಠ, ಗೌರಿ ನಂದೊಳ್ಳಿಮಠ, ರೇಣುಕಾ ಹಿರೇಮಠ, ಶಶಿಕಲಾ ಜಾಲಿಹಾಳ್, ಪ್ರಭಾವತಿ ಗೋವಿ, ಸುವರ್ಣ ಹಿರೇಮಠ, ಸವಿತಾ ಕವಳಿ, ಸುಮಂಗಲಾ ಅಂಗಡಿ, ಹೇಮಾ ಜೋಗಾರ್ ಶೆಟ್ಟರ್, ರತ್ನಾ ಜೋಗಾರ್ ಶೆಟ್ಟರ್, ಅನುರಾಧ ಗೌಳಿ ಮುಂತಾದವರು ಇದ್ದರು.
ಲಂಬೋದರನೇ.
ವಿಠಲನ ನಿಜ ಪ್ರಿಯನೇ, ವಿಠಲನ ನಿಜ ಪ್ರಿಯನೇ, ವಿಠಲನ ನಿಜ ಪ್ರಿಯನೇ.
ವಿಠಲನ ನಿಜ ಪ್ರಿಯನೇ.
ವಿಠಲನ ನಿಜ.